ಆರೋಗ್ಯದ ಬಗ್ಗೆ, ವಿಶೇಷವಾಗಿ ಮೆಂಟಲ್ ಅಂಡ್ ಎಮೋಷನಲ್ health ಬಗ್ಗೆ ಮಾತನಾಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಯೂನಿಕ್ ಟ್ರೂತ್ನ ಸಂಸ್ಥಾಪಕರಾಗಿರುವ ಮುರಳಿ ಬಿ ಲತಾ ಶಶಿಧರ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆದರದ ಸ್ವಾಗತ.
Thank you, thank you.
Sir, ಹಿಂದಿನ ಸಂಚಿಕೆಯಲ್ಲಿ ನಾವು ಮಾತಾಡ್ತಾ ಇದ್ವಿ, ಥಾಟ್ಸ್ ಬಗ್ಗೆ ಹೇಳಿದ್ರಿ, ಮತ್ತು ಮೆಂಟಲ್ health ನಮಗೆ ಎಷ್ಟು ಇಂಪಾರ್ಟೆಂಟ್ ಅಂತ ತಿಳಿಸ್ಕೊಟ್ರಿ. ಈಗ negative thoughts ಬರೋದಕ್ಕೆ ಕಾರಣಗಳೇನು, ಯಾವ ಫ್ಯಾಕ್ಟರ್ಸಿಂದ ಈ negative thoughts ಬರುತ್ತೆ?
ಓಕೆ, ಸಿ ಮೊದಲನೇದಾಗಿ ನಮ್ಮ ಜೀವನದಲ್ಲಿ ಎನಿಮಿ ಅಂತ ಹೇಳಿದ್ರೆ, ಅಂದರೆ ನಮ್ಮ ಜೀವನದಲ್ಲಿ ವಿರೋಧಿ ಅಂತ ಯಾರಂತ ಹೇಳಿದ್ರೆ ನಮಗೆ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಬರುತ್ತೆ. ಸೊ ನಮ್ಮ ಲೈಫಲ್ಲಿ ಯಾರಾದರೂ ಒಬ್ಬರು ಎನಿಮಿ ಇರ್ತಾರೆ ಅಂದರೆ ಅದು ಫಿಯರ್ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್
ಸೊ ಯಾವೊಬ್ಬ ವ್ಯಕ್ತಿಯಲ್ಲಿ ಫಿಯರ್ ತುಂಬ ಜಾಸ್ತಿ ಇರುತ್ತೆ, ಅಂದರೆ ಭಯ ಜಾಸ್ತಿ ಇರುತ್ತೆ, ಆ ವ್ಯಕ್ತಿಯಲ್ಲಿ ಏನಾಗುತ್ತೆ, ಈ ನೆಗೆಟಿವ್ ಥಾಟ್ಸ್ಗಳು ತುಂಬ ಜಾಸ್ತಿ ಬರುತ್ತೆ. ಮುರಳಿ ಅವರೇ, ಫಿಯರ್ ಯಾವಾಗ ಬರುತ್ತೆ ಅಂತ ನಿಮ್ದೇನಾದರೂ ಕ್ವಶನ್ ಇದೆ ಅಂತ ಆದರೆ, ನಾವು ಯಾವುದೇ ಒಂದು ವಿಚಾರವನ್ನು ಯಾವ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದನ್ನು ಸರಿಯಾಗಿ ಮಾಡದೇ ಇದ್ದಾಗ ಏನಾಗುತ್ತೆ, ಅದು ನಮಗೆ ಬೆಸ್ಟ್ ರಿಸಲ್ಟ್ಸ್ ಅಲ್ಲ ಅಂತ, ಬೆಸ್ಟ್ ಎಕ್ಸಿಕ್ಯೂಷನ್ ಅಲ್ಲ ಅಂತ ನಮಗೆ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಸುತ್ತಮುತ್ತ ಇರೋರು ಏನು ಮಾಡ್ತಾರೆ, ನಮಗೆ ಅದರಿಂದ ಪೇಯ್ನ್ ಆಗ್ತಾ ಇರ್ಬೋದು ಅಥವಾ ಅವರಿಗೆ ಅದು ಒಪ್ಪಿಗೆ ಆಗಿಲ್ಲದೆ ಇರ್ಬೋದು. ಅವ್ರು ಅದಕ್ಕೆ ಏನು ಮಾಡ್ತಾರೆ, ಅವರದ್ದೇ ಆದಂಥ ಒಂದು ಒಪಿನಿಯನ್ಸ್ಗಳನ್ನು ಕೊಡ್ತಾ ಹೋಗ್ತಾರೆ. ಅವ್ರು ಯಾವಾಗ ಸ್ವಲ್ಪ ನೆಗೆಟಿವ್ ಒಪಿನಿಯನ್ಗಳನ್ನ ಕೊಡ್ತಾ ಹೋಗ್ತಾರೆ, ಅಲ್ಲಿ ಎಲ್ಲ ನಮಗೆ ಫಿಯರ್ ಕ್ರಿಯೇಟ್ ಆಗ್ತಾ ಹೋಗ್ಬಿಡುತ್ತೆ.
ಓಕೆ.
ನಾವು ಯಾವುದೇ ಕೆಲಸ ಮಾಡಿದಾಗ ನಮಗೆ ಒಂದು ಎಲ್ಲೋ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನೀನು ಬೆಸ್ಟ್ ಮಾಡೋಕ್ಕಾಗುತ್ತೆ ಅಂತ ಯಾರಾದರೂ ಒಬ್ರು ಎನ್ಕರೇಜ್ ಮಾಡಿದ್ರೆ ಅಥವಾ ಅಪ್ರಿಷಿಯೇಟ್ ಮಾಡ್ತಾ ಹೋದರೆ ನಮಗೆ ಈ ರೀತಿಯಾದಂಥ ಫಿಯರ್ ಕ್ರಿಯೇಟ್ ಆಗಲ್ಲ.
ಹ್ಮ್
ಆದರೆ ನಮ್ಮ ಜೀವನದಲ್ಲಿ ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮ, ಅಜ್ಜ ಅಜ್ಜಿಯಿಂದ ಹಿಡಿದು ಶಾಲೆಯಲ್ಲಿ ಟೀಚರ್ಸ್ ಎಲ್ಲರೂ ಸಹ ನಾವು ಮಾಡ್ತಾ ಇರೋವಂಥ ಮಿಸ್ಟೇಕ್ಸ್ಗಳು ಅಥವಾ ಯಾವುದೇ ಒಂದು ಮೊದಲನೇ ಕೆಲಸ ಮಾಡಿದ್ದನ್ನು ಅದನ್ನು ಪ್ರಯತ್ನ ಅಂತ ಕರಿತೀವಿ ಅಥವಾ ಎಕ್ಸ್ಪೀರಿಯನ್ಸ್ ಅಂತ ಕರಿತೀವಿ. ಎಕ್ಸ್ಪೀರಿಯನ್ಸ್ ಎಲ್ಲವೂ ಕೂಡ ಬೇರೆಯವ್ರ ಕನ್ಸಿಡರೇಷನ್ ಮಾಡ್ತಾ ಇರೋದು ಅದು ನನ್ನ ಮಿಸ್ಟೇಕ್ ಅಂತ.
ಹ್ಮ್ ಹ್ಮ್
ಮಿಸ್ಟೇಕ್ ಮಾಡಿದಾಗ ಯಾವುದೇ ಅಪ್ರಿಸಿಯೇಷನ್ ಅಥವಾ ಎನ್ಕರೇಜ್ಮೆಂಟ್ ಸಿಗದೇ ಇರೋ ಕಾರಣ ನನಗೆ ಅದು ಫಿಯರ್ ಆಗಿ ಫಾರ್ಮೇಷನ್ ಆಗ್ತಾ ಹೋಗ್ಬಿಡುತ್ತೆ.
ಓಕೆ.
ಸೊ ಇದು ನಮಗೆ ನೆಗೆಟಿವ್ ಥಾಟ್ಸ್ಗಳನ್ನು ಹೆಚ್ಚು ಹೆಚ್ಚಾಗಿ ಹೆಚ್ಚು ಹೆಚ್ಚಾಗಿ ಕೊಂಡು ಬರ್ತಾ ಇರುತ್ತೆ.
ಹ್ಮ್
ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು, ನಮಗೆ negative thoughts ಬರ್ತಾ ಇದೆ ಅಂದರೆ ನಮ್ಮಲ್ಲಿ ಭಯ ಜಾಸ್ತಿ ಇದೆ. ಭಯವನ್ನು ನಾವು ತೆಗೆಯೋ ತನಕ ನಮಗೆ ನೆಗೆಟಿವ್ ಥಾಟ್ಸ್ಗಳನ್ನು ತೆಗೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ.
ಓಕೆ, ಸೊ ನೆಗೆಟಿವ್ ಥಾಟ್ಸ್ಗೆ ಭಯ ಅನ್ನೋದು ಮೇನ್ ಥಿಂಗ್ ಅಂತ ಹೇಳಿದ್ರಿ, ಮೇನ್ ರೀಸನ್ ಅಂತ.
ಹೌದು ಹೌದು.
ಈಗ ಪಾಸಿಟಿವ್ ಥಾಟ್ಸ್ಗೆ ಅದು ಕೂಡ ಯಾವ ಫ್ಯಾಕ್ಟರ್ ಮೇಲೆ ಡಿಪೆಂಡ್ ಆಗಿರುತ್ತೆ?
ಓಕೆ, ಸೊ ಪಾಸಿಟಿವ್ ಥಾಟ್ಸ್ ನಮ್ಮ ಲೈಫಲ್ಲಿ ಇರಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಪ್ರೀತಿ ಅಥವಾ ಲವ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಜೀವನದಲ್ಲಿ ಪ್ರೀತಿ ಹೆಚ್ಚಾಗಿದ್ದಾಗ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಫಿಯರ್ಸ್ ಇರಲ್ಲ.
ಹ್ಮ್
ಯಾವ ಜೀ ಯಾವ ಒಬ್ಬ ಜೀವನದ ವ್ಯಕ್ತಿಯಲ್ಲಿ ಅವನಿಗೆ ಜಾಸ್ತಿ ಫಿಯರ್ ಇದೆಯಪ್ಪ ಅಂತ ಹೇಳಿದ್ರೆ ಅವರ ಜೀವನದಲ್ಲಿ ಪ್ರೀತಿ ಕಡಿಮೆ ಇದೆ ಅಂತಲೇ ಅರ್ಥ.
ಓಕೆ.
ಯಾವಾಗ ಅಪ್ಪ ಅಮ್ಮ ಸುತ್ತಮುತ್ತ ಇರೋರು ನಮಗೆ ಹೆಚ್ಚು ಹೆಚ್ಚಾಗಿ ಪ್ರೀತಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ, ಆವಾಗ ಭಯ ನಮಗೆ ಕಡಿಮೆ ಆಗ್ತಾ ಹೋಗುತ್ತೆ ಪ್ರತಿದಿನ.
ಹ್ಮ್
ಇಲ್ಲಿ ಪ್ರೀತಿ ಅಂದ್ರೇ ನಾವು ಸ್ವಲ್ಪ ರಾಂಗ್ ಆಗಿ ತಗೊಳ್ತಾ ಇರೋವಂಥದ್ದಿದೆ.
ಓಕೆ.
ಪ್ರೀತಿ ಅಂದರೆ ಏನಂತ ಹೇಳಕ್ಕೆ ನಾನು ಮೊದಲನೇದಾಗಿ ಇಷ್ಟಪಡ್ತೀನಿ.
ಹ್ಮ್
ಪ್ರೀತಿ ಅಂದರೆ ಪ್ಯೂರಿಟಿ. ಪ್ರೀತಿ ಅಂದರೆ ಯಾವುದೇ ರೀತಿ ಕಲ್ಮಶ ಇಲ್ದಿರೋದು ಅಂತ ಪ್ಯೂರಿಟಿ ಅಂದರೆ. ನೆಕ್ಸ್ಟ್ ಪ್ಯೂರಿಟಿ ಅಂದರೆ ಒಂದು ಕ್ರಿಯೇಟಿವಿಟಿ ಅಂತ ಕರಿಬೋದು ಅಥವಾ ಕ್ರಿಯೇಷನ್ ಅಂತ ಕರಿಬೋದು. ಪ್ರೀತಿ ಅಂದರೆ ನೇಚರ್ ಅಂತ ಕರಿಬೋದು, ಗಾಡ್ ಅಂತ ಕರಿಬೋದು ಅಥವಾ ಯೂನಿವರ್ಸ್ ಅಂತ ಕರಿಬೋದು. ಪ್ರೀತಿಯಿಂದನೇ ಎಲ್ಲದೂ ಕೂಡ ಬ್ರಹ್ಮಾಂಡದಲ್ಲಿ ಆಗಿರುವಂಥ ವಿಚಾರ ಇರುತ್ತೆ. ಆದರೆ ಇಲ್ಲಿ ನಾವು ಪ್ರೀತಿಯನ್ನು ನಮ್ಮ ನಮ್ಮ ಅರ್ಥಕ್ಕೆ ಅನುಗುಣವಾಗಿ, ನಮ್ಮ ಜೀವನದ ಕೆಲವು ಅನುಭವಗಳ ಅನುಗುಣವಾಗಿ ಪ್ರೀತಿಗೆ ನಾವು ತುಂಬ ಜಾಸ್ತಿ ರೆಸ್ಪೆಕ್ಟ್ ಮಾಡ್ತಾ ಇಲ್ಲ.
ಹ್ಮ್
ಇಲ್ಲಿ ಅಮ್ಮ ಮತ್ತು ಮಗುವಿಗೆ ಯಾವ ರೀತಿ ಪ್ರೀತಿ ಇದೆ ಆ ಪ್ರೀತಿನೇ ಬೇರೆ ಅಂತ ಹೇಳ್ತೀವಿ. ಹಾಗೂ ಅಪ್ಪ ಮತ್ತು ಅಮ್ಮನ ನಡುವೆ ಇರುವಂಥ ಪ್ರೀತಿಯೇ ಬೇರೆ ರೀತಿಯಾದಂಥ ಪ್ರೀತಿ, ನನ್ನ ಹಾಗೂ ನನ್ನ ಶಿಕ್ಷಕರೊಂದಿಗೆ ಇರುವಂಥ ಪ್ರೀತಿನೇ ಬೇರೆ ಪ್ರೀತಿಯಾಗಿರುತ್ತೆ. ಪ್ರೀತಿ ಅಲ್ಟಿಮೇಟ್ಲಿ ಎಲ್ಲರಿಗೂ ಒನ್, ಬಟ್ ಅದು ಸಂಬಂಧಗಳ ಆಧಾರಿತವಾಗಿ ಏನಾಗ್ತಾ ಹೋಗುತ್ತೆ, ಅದು ಬೇರೆ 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 ರೀತಿಯಾದಂಥ ನೇಮ್ಗಳನ್ನ ತಗೊಳ್ತಾ ಹೋಗುತ್ತೆ.
ಹ್ಮ್
ಅಲ್ಟಿಮೇಟ್ಲಿ ಪ್ರೀತಿ ಅಂದರೆ ಪ್ಯೂರಿಟಿ.
ಹ್ಮ್ ಹ್ಮ್
ಆ ಪ್ಯೂರಿಟಿ ಅನ್ನೋದನ್ನು ನಾವೆಲ್ಲರೂ ಒಪ್ಕೊಂಡಾಗ ಏನಾಗುತ್ತೆ, ನಾನು ಈ ಪ್ರೀತಿಯನ್ನು ಎಲ್ಲರಿಗೂ ಹಂಚ್ಬೋದು. ಸೊ ಯಾರಲ್ಲಿ ಪ್ರೀತಿ ಕಡಿಮೆ ಇರುತ್ತೆ ಅವರಿಗೆ ಪ್ರೀತಿ ಕೊಟ್ಟಾಗ ಅವರ ಜೀವನದಲ್ಲಿ ಭಯ ಕಡಿಮೆ ಆಗುತ್ತೆ.
ಹ್ಮ್
ಯಾವಾಗ ಭಯ ಕಡಿಮೆ ಆಗ್ತಾ ಹೋಗುತ್ತೆ ಅವ್ರ ಜೀವನದಲ್ಲಿ ಏನು ಡೆವಲಪ್ಮೆಂಟ್ ಆಗುತ್ತೆ, ಒಂದು ಪಾಸಿಟಿವ್ ಥಾಟ್ಸ್ಗಳನ್ನು ಗೈನ್ ಮಾಡ್ಕೊಳುವಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಾವು ಪಾಸಿಟಿವ್ ಥಾಟ್ಸ್ ಡೆವಲಪ್ ಮಾಡ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ ನನ್ನಲ್ಲಿ ನಾನು ಪ್ರೀತಿಯನ್ನು ಹೆಚ್ಚು ಹೆಚ್ಚಾಗಿ ಗಳಿಸ್ಕೊಳ್ತಾ ಹೋಗಬೇಕು. ಆದರೆ ಅದು ಕ್ವಶನ್ ಮಾರ್ಕ್, ನನ್ನಲ್ಲಿ ನಾನೇ ಪ್ರೀತಿ ಹೆಂಗೆ ವೃದ್ಧಿ ಮಾಡ್ಕೊಳೋದಂತ ನಮಗೆ ಗೊತ್ತಿಲ್ಲ. ಜೊತೆಯಲ್ಲಿ ನಮ್ಮ ಅಪ್ಪ ಅಮ್ಮ ಅಥವಾ ಸರೌಂಡಿಂಗ್ ಯಾರೇ ಫ್ಯಾಮಿಲಿ ಮೆಂಬರ್ಸ್ ಇದ್ದರೂ ಕೂಡ ಅವರಿಂದ ನಾವು ಯಾವ ರೀತಿ ಪ್ರೀತಿ ತೊಗೊಳ್ಬೇಕು ಅನ್ನೋದು ನಮಗೆ ಸಂಪೂರ್ಣವಾಗಿ ಗೊತ್ತಿಲ್ಲದೆ ಇರೋ ಕಾರಣ, ಅಥವಾ ಅವರು ನಮಗೆ ಪ್ರೀತಿಯನ್ನು ಹೆಚ್ಚು ಹೆಚ್ಚಾಗಿ ಕೊಡದೇ ಇರೋ ಕಾರಣ ನನ್ನಲ್ಲಿ ಏನಾಗ್ತಾ ಇದೆ, ಭಯ ಅನ್ನೋದು ತುಂಬ ಜಾಸ್ತಿ ಆಗ್ತಾ ಇದೆ. ಇವತ್ತು ಎಲ್ಲರಿಗೂ ಅವರದ್ದೇ ಆದಂಥ ಒಂದು ಎಕ್ಸ್ಪೆಕ್ಟೇಷನ್ ಸೆಟ್ ಮಾಡ್ಕೊಂಡಿರೋ ಕಾರಣ, ಎಕ್ಸ್ಪೆಕ್ಟೇಷನ್ ಇರಬೇಕು, ಎಕ್ಸ್ಪೆಕ್ಟೇಷನ್ ಇಲ್ಲದೆ ಜೀವನ ನಾವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮಾಡಿದರೂ ಯಾವುದೇ ರೀತಿಯಾದಂಥ ಗ್ರೋತ್ ಇರಲ್ಲ ಲೈಫಲ್ಲಿ, ಡೆವಲಪ್ಮೆಂಟ್ಸ್ ಇರಲ್ಲ. ಆ ಕಾರಣದಿಂದಾಗಿ ಎಲ್ಲರೂ ಕೂಡ ಎಕ್ಸ್ಪೆಕ್ಟೇಷನ್ಗಳನ್ನು ಇಟ್ಕೊಂಡಿದ್ರು ಸಹ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಲಿ ಅಥವಾ ಮೀಟ್ ಮಾಡದೇ ಇರಲಿ, ಅವರಿಗೆ ನಾವು ಪ್ರೀತಿಯನ್ನು ಕೊಡುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್. ಪ್ರೀತಿ ಕೊಟ್ಟಿಲ್ಲ ಅಂದಾಗಲೇ ಏನಾಗುತ್ತೆ, ಭಯ ಸ್ಟಾರ್ಟ್ ಆಗುತ್ತೆ. ಭಯ ಇದೆ ಅಂತ ಆದಾಗ ಏನಾಗುತ್ತೆ, negative thoughts ಬರುತ್ತೆ. negative thoughts ಬಂದಮೇಲೆ ನೆಗೆಟಿವ್ ಫೀಲಿಂಗ್ಸ್ಗೆ ರೀಚ್ ಆಗುತ್ತೆ. ನೆಗೆಟಿವ್ ಫೀಲಿಂಗ್ಸ್ ನಮ್ಮ ದೇಹದ ಯಾವ ಅಂಗಗಳಲ್ಲಿ ಸ್ವಲ್ಪ ನ್ಯೂನ್ಯತೆ ಇರುತ್ತೆ. There are many body parts ಅಲ್ವಾ, ನಮ್ಮ ದೇಹದಲ್ಲಿ ಎಷ್ಟೋ ಅಂಗಾಂಗಗಳಿದ್ದರೆ ಆ ಅಂಗಾಂಗಗಳಲ್ಲಿ ಯಾವುದು ಸ್ವಲ್ಪ ದುರ್ಬಲವಾಗಿದೆ ಅಲ್ಲಿಗೆ ನಮಗೆ ಅನಾರೋಗ್ಯ, ಆ ಒಂದು ಅಂಗಕ್ಕೆ ಅನಾರೋಗ್ಯವನ್ನು ನಾವು ನೋಡ್ಬಿಡ್ತೀವಿ. ಅದು ಹಾರ್ಟ್ ಇರ್ಬೋದು, ಅಥವಾ ಸ್ಟೊಮಕ್ ಇರ್ಬೋದು, ಲೆಗ್ ಇರ್ಬೋದು, ಬ್ರೈನ್ ಇರ್ಬೋದು, it may be any part in our body organs. So basically ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು, ಫೀಲಿಂಗ್ ಸರಿ ಇಲ್ಲದೆ ಇರುವಾಗ, ಫೀಲಿಂಗ್ಸ್ ನೆಗೆಟಿವ್ ಆಗಿದ್ದಾಗ ದೇಹದ ಯಾವ ಒಂದು ದುರ್ಬಲತೆ ಉಳ್ಳಂಥ ಅಂಗ ಇದೆ ಅಲ್ಲಿಗೆ ಅನಾರೋಗ್ಯ ಅನ್ನೋದು ಕಾಣಿಸ್ಕೊಳ್ತಾ ಹೋಗುತ್ತೆ.
ಹ್ಮ್
ಸೊ ನಾವಿಲ್ಲಿ ಪ್ರೀತಿಯನ್ನು ಯಾವ ರೀತಿ ವೃದ್ಧಿಸ್ಕೊಳ್ತಾ ಹೋಗ್ತೀವಿ ಅಥವಾ ಪಡ್ಕೊಳ್ತಾ ಹೋಗ್ತೀವಿ, ಆವಾಗ ಮಾತ್ರ ಪಾಸಿಟಿವ್ ಥಾಟ್ಸ್ಗಳನ್ನು ನಾವು ಜಾಸ್ತಿ ಪ್ರೊಡ್ಯೂಸ್ ಮಾಡ್ಬೋದು,
ಓಕೆ, ಅದ್ಭುತವಾದ ಮಾತು. ಯಾಕಂದರೆ ಪ್ರೀತಿ ಬರೀ ಗಳಿಸ್ಕೊಳ್ಳೋದಷ್ಟೇ ಅಲ್ಲ, ಕೊಟ್ಟ ಕೊಟ್ಟಷ್ಟು ಅದು ವೃದ್ಧಿ ಆಗತ್ತೆ.
ವೃದ್ಧಿ ಆಗುತ್ತೆ.
ಸೊ ಪ್ರೀತಿಯಿಂದ ಒಂದು ಸೆಕ್ಯೂರ್ಡ್ ಫೀಲಿಂಗ್ ಬರುತ್ತೆ, ಆಗ ಭಯ ಕೂಡ ತಂತಾನೇ ಕಮ್ಮಿ ಆಗತ್ತೆ.
Exactly right, exactly right.
Sir, ಇವಾಗ ನೀವು ಹೇಳಿದ್ರಿ ದೈಹಿಕ ನ್ಯೂನತೆಗಳು ಸಾಮಾನ್ಯವಾಗಿ ಬೇಗ ಗೋಚರಿಸುತ್ತೆ, ಆದರೆ ಮೆಂಟಲ್ ಇಲ್ನೆಸ್ನ ಕಂಡುಹಿಡಿಯೋಕ್ಕಾಗಲಿ ಅಥವಾ ಅದರ ಸಿಂಪ್ಟಮ್ಸ್ ಅಷ್ಟು ಕಾಣಿಸ್ಕೊಳ್ಳೋದಿಲ್ಲ ಸಾಧಾರಣವಾಗಿ.
ಹೌದು
ಅದಕ್ಕೆ ಅದನ್ನು ಹೇಗೆ ಕಂಡುಹಿಡಿಯೋದು, ಅದು ಗುರುತಿಸೋದು ಹೇಗೆ?
ಮೇಡಮ್, ಮೆಂಟಲ್ ಇಲ್ನೆಸ್ ಅಂದರೆ ಅದು ಥಾಟ್ ಲೆವೆಲಲ್ಲಿ ಇರುತ್ತೆ. ಸೊ ಥಾಟ್ ಲೆವೆಲಲ್ಲಿ ನಾವೇನು ಫೈಂಡ್ ಔಟ್ ಮಾಡೋಕ್ಕೆ ಆಗಲ್ಲ. ಅದೆಲ್ಲದಕ್ಕೂ ಕೆಲವೊಂದು scientific way of finding out ಇರುತ್ತೆ. ಆ ಥರ ನೋಡ್ತಾ ಹೋದರೆ ಆಲ್ಫಾ, ಬೀಟಾ, ಗಾಮಾ, ತೀಟಾ ಈ ಥರ ಮೆನಿ ವೇವ್ಸ್ ಬರುತ್ತೆ ಬ್ರೈನ್ ಅಂತ ಬಂದಾಗ. ಸೊ ಅದೆಲ್ಲ ನಾವು ಕಂಪ್ಲೀಟ್ ಸಿಸ್ಟಮ್ಸಲ್ಲಿ, ಕಂಪ್ಯೂಟರ್ ಬೇಸಲ್ಲಿ ಅನಲೈಸ್ ಮಾಡ್ಬೋದು. ಆದರೆ ಥಾಟ್ಸ್ ಲೆವೆಲಲ್ಲಿರೋದು ನಮಗೆ ಫೀಲಿಂಗ್ ಲೆವೆಲಲ್ಲಿ ಕಾಣುತ್ತೆ.
ಹ್ಮ್
ಅಂದರೆ ನನಗೆ ನಾಚಿಕೆ ಇರ್ಬೋದು, ಅಥವಾ ನಾನು ಕೋಪ ಮಾಡ್ಕೊಳೋದಿರ್ಬೋದು, ಅಥವಾ ಇರಿಟೇಷನ್ ಮಾಡ್ಕೊಳೋದಿರ್ಬೋದು, ಅಥವಾ ಯಾವುದೇ ಒಂದು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಸುಮ್ಮನೆ ಕೂತ್ಕೊಳೋವಂಥದ್ದಿರ್ಬೋದು, ಅಥವಾ ಕೆಲಸ ಮುಂದೂಡೋದಿರ್ಬೋದು, ಮೆನಿ ಕೈಂಡ್ಸ್. ಇದೆಲ್ಲ ಫೀಲಿಂಗ್ಸ್ ಆ ವ್ಯಕ್ತಿಯ ದೇಹದ ಒಂದು ಒಡನಾಟ ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ ಅವ್ರು ಆಲ್ರೆಡಿ ಥಾಟ್ಸಲ್ಲಿ ಡಿಸ್ಟರ್ಬ್ ಆಗಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತು ಭಾವನೆಗಳ ಮೂಲಕ ಮಾತ್ರ ನಾವು ಥಾಟ್ ಲೆವೆಲ್ ಏನಂತ ನಾವು ಅರ್ಥ ಮಾಡ್ಕೊಳಕ್ಕಾಗತ್ತೆ.
ಹ್ಮ್
ಸೊ ಯಾವುದೇ ಒಂದು ಅನಾರೋಗ್ಯ ಕಾಣಿಸ್ತಾ ಇದೆ, ಅದು ಫಾರ್ ಎಕ್ಸಾಂಪಲ್ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಹಾರ್ಟ್ ರಿಲೇಟೆಡ್ ಎನಿ ಪ್ರಾಬ್ಲಮ್ ಇರ್ಬೋದು, ಸ್ಕಿನ್ ರಿಲೇಟೆಡ್ ಇರ್ಬೋದು, ಅಥವಾ ಹಲ್ಲಿನ ಸಮಸ್ಯೆ ಇರ್ಬೋದು, ಕಿಡ್ನಿ, ಇದೆಲ್ಲದಕ್ಕೂ ಕೂಡ ಅದರದೇ ಆದಂಥ ಕೆಲವೊಂದು ನೆಗೆಟಿವ್ ಫೀಲಿಂಗ್ಸ್ ಅಂತ ಇರುತ್ತೆ.
ಹ್ಮ್
ಯಾವ ಯಾವ ನೆಗೆಟಿವ್ ಫೀಲಿಂಗ್ಸ್ಗಳಿರುತ್ತೆ ಆ ನೆಗೆಟಿವ್ ಫೀಲಿಂಗ್ಸಿಗೆ ಸಂಬಂಧಪಟ್ಟಂತಹ ದೇಹಕ್ಕೆ, ಆರ್ಗನ್ಗಳಿಗೆ ಅದು ಅಫೆಕ್ಟ್ ಮಾಡ್ತಾ ಹೋಗುತ್ತೆ.
ಓಕೆ.
ಈ ವಿಚಾರ ತುಂಬ ದೊಡ್ಡದಿದೆ, ಇದನ್ನು ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡುವ.
ಹ್ಮ್
ಅದಕ್ಕಿಂತ ಮುಂಚೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಥಾಟ್ಸಲ್ಲಿ ನಾವೇನು ಕಂಡುಹಿಡಿಯೋಕ್ಕಾಗಲ್ಲ, ಅದನ್ನು ಭಾವನೆಗಳ ಮೂಲಕ ಮಾತ್ರ ತಿಳ್ಕೊಳ್ಬೋದು.
ಓಕೆ.